ಮುರುಡೇಶ್ವರ.
ಮುರುಡೇಶ್ವರದಲ್ಲಿ ಶರತ್ ಅವರು ಕ್ಯಾಮರಾ ಹಿಡ್ಕೊಂಡು ಗಲಬಲದಿಂದ ಓಡಾಡುತ್ತಿದ್ದಾರೆ.
ಆಯ್ತಾಯ್ತಾ? ಆಯ್ತಾಯ್ತು ಮಗನ ಮಿಂಚಿನ ಡ್ರೆಸ್.
ಗಾಯ್ಸ್, ಇವನು ನೋಡಿ, ಇವನಿಗೆ ಕ್ಯಾಮರಾದಲ್ಲಿ ಫೋಟೋ ತೆಗಿಲಿಕ್ಕೆ ಬರುದಿಲ್ಲ.
ಏ.
ಜಕ್ಕೆ ಮಾಡ್ತಿದ್ದಾನೆ, ಜಕ್ಕೆ ಮಾಡ್ತಿದ್ದಾನೆ.
ಉಂತಲೆ ಉಂತಲೆ.
ಅವನಿಗೆ ಅದು ಪಿಂಕ್ ಅಂತ ಗೊತ್ತಿಲ್ಲ.
ಹಾ, ಆನ್ ಮಲ್ದಿದ್ಯಾ?
ಹಲೋ ಗಾಯ್ಸ್, ಇವನ್ ನೋಡಿ ಕಳ್ಳ, ಇವನಿಗೆ ಪೋಸ್ ಕೊಡ್ಲಿಕ್ಕೆ ಬರುದಿಲ್ಲ. ಅಲ್ಲಿ ಪೋಸ್ ಕೊಡ್ಲಿಕ್ಕೆ ಹೋಗಿದ್ದಾನೆ.
ಬ್ಯಾತೆ ನಂಟು.
ಈ ಒಬ್ಬ ಕ್ಯಾಮರಾಮ್ಯಾನ್, ಇವನಿಗೆ ಫೋಟೋ ತೆಗಿಲಿಕ್ಕೆ ಬರುದಿಲ್ಲ. ರೆಂಟಿದೊಂದು ಕ್ಯಾಮರಾ ತಗೊಂಡಿದ್ದಾರೆ, ಅದರ ಪಿಂಕನ್ ವಯಸ್ಸ ಗೊತ್ತಿಲ್ಲ ರೀ.
ಫೋಟೋಗ್ರಾಫರ್ ಈಗ. ಇಜ್ಜೆ ಚಪ್ಪಲಿ ಇತ್ತು ಜರ್ ಮಗಳು ಜನ ಅಂಜೋ. ನಾವೇ ಹಂಗೆ ರೀ.
ಫುಲ್ಲು.
ಒಂಚೂರು ಅಂತಲ ನಗಡ್ ನಗಡ್ ಮಾರೆ ನಗಡ.
ನೀ ಸಾಯ ಹೋಗ.
ಉಂದಲ್ಲ ತೆಲ್ಪು ಒಂಚೂರು. ಕ್ಯಾಮರಾಮ್ಯಾನ್ ನೋಡಿ ಗಾಯ್ಸ್, ಇವನೇ ಕ್ಯಾಮರಾಮ್ಯಾನ್. ನಾವೀಗ ಬಂದಿದ್ದು ಜಸ್ಟ್ ಬಂದಷ್ಟೇ ಮುರುಡೇಶ್ವರ ನೋಡಿ.
ಅಂಚಿನ ಬರ್ಪುಂಡು ಅಣ್ಣ ಅವು ಹಾಕು.
ಇದು ಫುಲ್ ನಂಗೆ ಪಾಯಿಂಟ್ ಕೊಟ್ಟಿದ್ದಾರೆ.
ಪೋಸ್ ಗೊತ್ತಿಪ್ಪಂದೆ ಒಟ್ಟಾರೆ ಒಂದಿನ ಸರತ್ ಮಕುಂಬಿ ಕ್ಯಾಮರಾ ಒತ್ತಾರೆ ಅಂತಿನ ಅನಿಸು ಹೆರೆ ಕಣ್ಣು ಹಾಕೊಂದಿಲ್ಲ ಅನಿಸ. ಏ ಶರತ್ ಕಣ್ಣು ಹಾಕಿನಿಯ.
ಕುತ್ಕೊಂಡು ಫೋಟೋ ತೆಗೆದ್ರು. ಈಗ ನೋಡ್ರೆ ಚಪ್ಪಲಿಗೆ ಹೋಗ್ತಿದ್ದಾರೆ. ಧರ್ಮಸ್ಥಳದ ಒಳಗೆ ಎಂಟ್ರಿ ಹಾಕಿದ್ದಾರೆ.
ಮ್ಯಾಮತ್ ಇತ್ತು ಮಲ್ಲ ಇತ್ತು ನಾನು ಮ್ಯಾಮತ್ ಮಿನಿ ಮ್ಯಾಮತ್.
ನಿಮಗೆ ಎಂತ ಮೀನು ತಗೊಳ್ಲಿಕ್ಕೆ ಉಂಟಾ?
ಹೌದು, ಅದೇ ಬಂದ್ರ ನೋಡು ನೋಡಲ್ಲಿ ತಕೊಳ್ತಿದ್ದಾರೆ ನೋಡಿ.
ಹೋಗಿ ಹೋಗಿ.
ಕನ್ನಡ ಎಕ್ಸ್ಚೇಂಜ್ ಅಂತಾರ.
ಕಪಲ್ ಕಪಲ್ ಫೋಟೋ ತೆಗೆದಿದ್ದಾರೆ ಕಪಲ್.
ಮಾಡಲ್ಸ್ ಎರಡು ಜಪ್ಪನ.
ಹಾ.
ಮಾಡಲ್ಲ.
ಎಂತಾದ್ರು ಮಾತಾಡಿ ಅಲ್ಲ.
ಎಂತ ಮಾತಾಡೋದು? ನಾವು ಇವಾಗ ಮುರುಡೇಶ್ವರ ಬೀಚಿಗೆ ಬಂದಿದ್ದೇವೆ.
ಎಂತ ಬೀಚ್ ಬೀಚ್ ಅಲ್ಲ, ದೇವಸ್ಥಾನ.
ಅದು ಸೈಡಲ್ಲಿ ಬೀಚ್ ಅಲ್ಲ ಇರುದು?
ಹಾ, ಇರ್ಲಿ ಇರ್ಲಿ. ಹಾ, ನೆಕ್ಸ್ಟ್ ಕಂಟಿನ್ಯೂ.
ಹಾಂ, ಅದೇ. ಅದು ಇವಾಗ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಸೈಡಲ್ಲಿ ಉಂಟು ಅಷ್ಟೇ, ಮತ್ತೆ ಬರೋದಿಲ್ಲ.
ಹಾ,
ಮತ್ತೆ ನನ್ನ ದೊಡ್ಡಪ್ಪ ಇದ್ದಾರೆ ಇಲ್ಲಿ, ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನನಗಿಂತ ಜಾಸ್ತಿ ಸುಸ್ತಾಗಿದೆ.
Next dialogue.
ಸಾಕು, ಜಾಸ್ತಿ ಆಯ್ತು.
ಕಣ್ಣು ಬಿಡ್ಲಿ, ಕಣ್ಣು ಬಿಡ್ಲಿ, ಕಣ್ಣು ಬಿಡ್ಲಿ. ಅವು ಏತದಿಗೆ ಪುರ್ ಒಂಜೆ ಪೋಸ್.
ಭಯಂಕರ ಸ್ಟ್ರಿಕ್ಟ್ ಫೋಟೋಗ್ರಾಫರ್.
ಫ್ಯಾಮಿಲಿ ಫೋಟೋ ಶೂಟ್ ವಿನೋದ ನೋಡ. ಇವತ್ತು ಜನ ಇರ್ತಾರೆ ಮಕ್ಕಳ ಫೋಟೋ ಶೂಟ್ ತಗೋರೆ.
ಮೇಲೆ ನೋಡಿ, ಮೇಲೆ ಮೇಲೆ.
ಒಮ್ಮೆ ಕಮೆಂಟ್ರಿ ಕೊರ್ಪಿನ ಮಲ್ಲ ಒಂದು.
ಪನ್ನೇರ್ ಮೇರೆ ಅವ.
ಕಂಟೆಲ್ ಮೇಲೆ, ಕುತ್ತಿಗೆ ಮೇಲೆ. ಇಲ್ಲಿ ಇಲ್ಲಿ, ಈ ತರ ಈ ತರ. ಕೂಲಿ ಕೂಲಿ ಬರ್ತದೆ. ಸ್ವಲ್ಪ ಕೇಳಿ. ಒಂಜಿ ಒಂಜಿ ಕೂಲಿ ಅಜ್ಜಿ. ಅವು ದಮ್ಗಡೆ ತಲುಪುನತ್ತು ಸಮಾಜ.
ಫೋಟೋ ಶೂಟ್ ಆಡ್ತಾರೆ ಅಂಕಲ್ ಮೂಲೆ ಫೋಟೋ ಶೂಟ್ ಮೂಲ್. ಗಾಯ್ಸ್, ನಾವೀಗ ಮುರುಡೇಶ್ವರದಿಂದ ಇನ್ನೆಲ್ಲಿಗ ಮರವಂತಲ್ಲ, ಮರವಂತೆಗೆ ಹೊರಟ್ವಿ. ಸ್ವಲ್ಪ ಸಹ ಮರ ಬಿಸಿಲು ಆಲಮನೆ ಉಂಟು.
ಈ ಲೇಡ ನೀವು ವಿಡಿಯೋ ಅನ್ಪುನ.
ಅತ್ತ ಈ ಆ ಬಾಯದಲು ಪೊದ್ದಲು ಬಾಡ ಪೊದ್ದಲಾಗಿ.
ದೀಪಾವಳಿ ಅವ
ಪೊದ್ದಲು ಆರು ಬನ್ನಿ ಎಕ್ಕಡೆ ಬಂದು ಈರದ ಬನ್ನಿ ಎಕ್ಕಡೆ. ಹಾ, ಬರ್ತದೆ ಬಾಯಿಗೆ ನಾವು
ಎಂದಲ್ಲ ಶರತ್ನ ಬೊದ್ದಲಂತೆ.
ಖಾಲಿ ಪುಂಡಿ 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 ಏತು ಪುಂಡ್ಯ.
ಕುರ್ಲು ಎಡ್ಡೆ ಇತ್ತುಂಡು ಪೊದ್ದೆಲ್ ಹೆಂಗ್ ಗೊತ್ತಿದೆ.
ಅವನಿಗೆ ಅಲ್ಲಿಗಲೇ ಬತ್ತಿ.
ಟಕ್ಕು ಟಕ್ಕು ಹೇಳು ಟಕ್ಕು.
What?
ತಮ್ಮನವರಿಬ್ರು ಬಾಡಿಗಾರ್ಡ್ ಅಕ್ಕಂಗೆ.
ಅದನ್ನ ಅದೇ ಗೆತ್ತನ ಮಲ್ಲನೆ.
ಈ ಜನ ಒಂಜಿತ್ತು ನಾವು ಎಂಕ್ಲೆ ಮರಿ ಅದೇ.
ಇವಳದು ಬಾಡಿಗಾರ್ಡ್ ಮುಂದೆ ಉಂಟು. ಓ ಅಲ್ಲಿ ಶರತ್.
ಯಾರು?
ದೂರ ಬಂದಿಲ್ಲ ರಗುಲು.
ಅವ್ರಿಗೆ ಕಾಲ್ ಮಾಡು ಈಗ ಡ್ರೈವರ್.
ಗಾಯ್ಸ್, ಈಗ ನಾವು ಮುರುಡೇಶ್ವರದಿಂದ ಬಂದ್ವಿ. ಈಗ ಮುರುಡೇಶ್ವರದಿಂದ ಸೋಡಿಗದ್ದೆಗೆ ಹೋಗ್ತಿದ್ದೇವೆ. ಇಲ್ಲಿಂದ ಒಂದು ಇನ್ನು 200 ಮೀಟರ್ ಉಂಟು. 200 ಮೀಟರ್ ನಡ್ಕೊಂಡು ಹೋದ್ರೆ ಸಿಕ್ಕದೆ
ಜೈನ್ ಮಾಸ್ ದೇವಸ್ಥಾನ.
ಅಲ್ಲಿ ಡ್ರೈವರ್ ನಮ್ಮನ್ನು ಅರ್ಧದಲ್ಲಿ ಬಿಟ್ಟು ಇಲ್ಲಿ ನಮ್ಮನ್ನು ರೋಡಲ್ಲಿ ನಡೆಸ್ತಿದ್ದಾನೆ.
ಜೈನ ಮಾಸ್ತಿ ದೇವಸ್ಥಾನ. ಡ್ರೈವರ್
ಬೆಚ್ಚ ತಗಡವ.
ಬೆಚ್ಚದ ಗಡ.
ಬೈಯೋದು ನೋಡಿ ಡ್ರೈವರಿಗೆ.
ನಾಳೆ ದಿನ ಅವನು ವಿಡಿಯೋ ನೋಡೋಗಿದೆ ನಿಮ್ಗೆ ಸಹ.
ಅವನು ನೋಡುದಿಲ್ಲ.
ನೋಡ್ಲಿ, ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವನು ಒಂದ್ವೇಳೆ ವಿಡಿಯೋ ನೋಡಿದ್ರೆ ಬ್ಲಾಗ್ ಎಲ್ಲ ನೋಡ್ತಾರೆ.
ಅವ ನೋಡುದಿಲ್ಲ ಅವ.
ನಾ ರಿಪೋರ್ಟ್ ಮಾಡ್ತೇನೆ ಅವನಿಗೆ.
ರಿಪೋರ್ಟ್ ಮಾಡ್ತಾರಂತೆ.
ಹ್ಯಾಕ್ ಮಾಡಿ ತೆಗೆದು
ಹಿಡಿ ಹಿಡಿ. ಬೆಕ್ಕೌದದು.
ಬೆಕ್ಕಲ್ಲವದು,
ಹುಲಿಯಾ?
ಅದು ಮ್ಯಾವಲ್ಲ. ಹ್ಯಾ ಅಂತ ಒಬ್ಬ ಆಗ್ತಾ ಉಂಟದು.
ಗಿಡ ಗಿಡದ ಕಿಂಜ
ಹುಲಿ ಮರಿ.
ಬರ್ರಿ.
ನಾಯಿ ಮರಿಯಾ?
ಆವಾ ಆವಾ.
ನಾಯಿ ಮರಿ.
ಬುದಿರಿ
ಗಿಂಜ
ಎಲ್ಲಿಂಟ?
ಅಲ್ಲಿ ಇದ್ರಲ್ಲಿ ಉಂಟು.
ಬೀಜ ಮಾಡ್ಬೋದು.
ಯಾರೋ ಬೋಳಿ ಮಕ್ಕಳು
ಓ ಅಲ್ಲಿ ಹೌದಾ? ನೋಡಿ ಸಣ್ಣ ಮರಿಯಾ.
ಎಲ್ಲಿಯಾ?
ಓ ಅಲ್ಲಿ ಒಟ್ಟಿಗೆ ಮಲ್ಕೊಂಡಿದೆ
ನಾಯ್ದು ಮರಿಯನ್ನು ಬಿಟ್ಟು ಹೋಗಿದ್ದಾರೆ.
ಶೀ
ಏ ಹೌದಾ? ಅದು ಬಿಡಿ ಮಾಡಿ ಹಾಕ್ರೆಡಿ.
ಸಣ್ಣ ಮರಿ.
ಅದಲ್ಲಿ ಬಿಡ್ಬಾರ್ದು ಅಂತ ಹೇಳ್ಬೇಕು.
ಏನು ಮರಳುಂಟಾ?
ಅದ್ರಲ್ಲಿ ಬಿಡ್ಬಾರ್ದು ಅಂತ ಹೇಳ್ಬೇಕು.
ನಾ ಇದು ಪುಚ್ಚದೆಲ್ಲ ಹಾಕ್ತಿದ್ದೀರಿ.
ಅದು ಆನ್ ಉಂಟು, ಆನ್ ಉಂಟು. ಹಾ
ಯಾರಿಗೆ ನಾಯಿ ಇಲ್ಲ ತಗೊಂಡೋಗಿ ಒಂದೊಂದು.
ಹೌದು.
ಏ ಫೋನಾಗ ಮರವಂತೆ ಬೋರ್ಡು ಕ್ಯಾನ್ಸಲ್ ಇಜ್ಜಿ.
ಅರೆ ಹೋಯ್ತು ಬಾರೆ ಬನವ ಡ್ರೈವರ್.
ಆಯಾ ಶೂಯಾ
ಪಾದಸೇವೆ ಒಂದು.
ಎಷ್ಟು ಮುಟ್ಟ ನಡಪರ ಉಂಟು ಎರ್ನರ್ನ ಇಲ್ಲ ಪೋದು ಪೆಟ್ಟು
ಪಾದ ಸೇವೆ.
ಏ ಅಂದ ಮಾರೆ ಅಗಲು ಸುರುಕ್ ಪಾಡು ಮಾರೆ.
ತಿನ್ಪುನ ವ್ಯಾಪಾರ ಮಾರ.
ಒಂದು ಅಂದ ರೂಟ್ ಅಂದ.
ಅವು ದೇವಸ್ಥಾನ ಅಂದದ ನನ್ನ ಬೇರೆ ಇಲ್ಲ ಜಾಲು ಮೇಲೆ ಕಾವಂದ ಮಾರೆ.
ಸುರುಕೇರಣ ಪೋಲೆ.
ಪನ್ಯದ ಮೆಪ್ಪಡಂದು.
ಗಾರ್ಡನ್ ಕೈಯಾಸ
ಯಾನ್ ಲಾಸ್ಟ್ ಬರ್ಪೆ ಈಗ ಲಾಸ್ಟ್ ಬೈ
ಗಾದೆ ಅಂತ ಕೇಲಿಯ.
ಗಾರ್ಡನ್ ಏಕ್ ರೀಸ್.
ಹಾ, ಗಾದೆ ಅಂತ ಏಕ್ ದಿಸ್.
ಗಾದೆ ಅಂತ ಇಲ್ಲ ಲಚ್ಚಿಲ ಅಂತ ಈಗ ಬಿಸಿಲಲ್ಲಿ.
ಹಾ, ಲಚ್ಚಿಲ ಅಂತ ಏಕ್ ದಿಸ್, ರೋಡ್ ಅಂತ ಏಕ್ ದಿಸ್.
ಬನ್ನಿ guys.
ಹಾ
ಹಾ,
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಹಿಂದೆ ಬನ್ನಿ ಬನ್ನಿ. ಏ ದಾರಿ ತಪ್ಪಿದಂತೆ ಮಾರೆ, ಎಂತ ಮಾರೆ.
ದಾರಿ ತಪ್ಪಿದ ಮಾನವ.
ಬರ್ಕಲ
ಓಯ್
ಏಯ್ ಹೇ ಹರಿ ರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ
ಎಂತ ಮನೆಗೆ ಊಟಕ್ಕೆ ಹೋಗುದಾ?
ಬರೋದು
ಹುವಾ?
ಟೈಸನ್ ಜಂಪಗಲ್ಲ.
ಕ್ಯಾ ಹುವಾ? ಕೈಸು
ಮುರುಡೇಶ್ವರ ಪಿರ ಬರ್ಲ ಬಂದು ಒಂದು ಹೋಗದ್ದೆ ಮೆರಡಿ.
ನಿಮ್ಮಲ್ಲಿ ಕರ್ಕೊಂಡು ಕೋಡಿ ಪಡೆ ಮಾರ.
ಸೋಡಿಗದ್ದೆ
ಹಾ ಸೋಡಿಗದ್ದೆ ದೇವಸ್ಥಾನ ಅದೇ ಫೋನ್
ಬರದು ಈ ದುಂಪು ದೂರಗಳು ಬರೋಡ ಬೆಂಗಳೂರು ಬರ್ತನೆ.
ಹಾ ಫೋನ್ ಬರ್ಕೊಂಡು
ಎಂತ ಬರ್ತಾನೆ ಅವಿ ಬತ್ತೀರ ನಿಗೆಲ್ಲ ರೂಟ್ ಗೊತ್ತು ಮಾರೆ, ಒಲ್ತು ಒಲ್ತರು ಬರೋದಿಲ್ಲ ಮಾರೆ.
ಹಾ ಕಪ್ಪಲ್ ಹೇಳಿದ್ರೆ ಮರಂತ ನನ್ನ
ಹಿಡ್ದಣ್ಣ ಆ ಡ್ರೈವರ್ ಬಗ್ಗೆ ನಾನು
ಮಳೆ ಬಂತು ಗಾಯ್ಸ್, ಮಳೆ ಬಂತು. ಏ ಸುರುಕ್ ಅಗುಲ್ ಫೋನ್ ಅಗುಲ್ ಫೋನ್.
ಡ್ರೈವರ್ ಬಗ್ಗೆ ದಾದ ಅನ್ಪಿನ ಮಾರ್ರೆ, ಪೂರಾ ಬಂಜಿದ
ಬಿಡ್ತೀನಿ ಬರ್ತಾರೆ.
ನೀರಿಂಚ ಬಂದ್ರೆ ಅಲ್ಲಿ ಮಾರೆ.
ಮರಂತ ಬೀಚ್ ಬಾಯ್ ಅಲ್ಲಿ ಪೋಯಿ ಗಂಟೆ ಅಂದ್ರೆ ಇಲ್ಲ ಅಟ್ಟಿ ಬಂದ್ಕೊಂಡು ಬಾಜನ್ ತಕೊಂಡು ಬಂದ್ರೆ
ಎಂಗುಲು ಮುಲು ಕಾಡು ಗುಡ್ಡೆ ಬುಡ್ದು ಮಾರೆ.
ಹಾ.
ಆ ಹೋಟ್ಲು ಬೈರ್ದಲ್ಲ ಕೊಟ್ಟು
ಹಾ.
ಎಂಕಲ ಶರತ್ ವಿಗ್ಗು ಬಿರಿಯಾನಿ ಎಲ್ಲ
ಗಮ್ಮ ಗಮ್ ಹಾ ಹೆಂಗೆಲ್ಲ ಮುಂಜಾನೆ ಬಿರಿಯಾನಿ ಬಕ್ಕ ನಿಂಗೆ ಏನಾರ
ಏಲ್ಲ.
ಅದ ಬೊಕ್ಕುಲ ಬಾಜನ್ ತಕೊಂಡು
ಮಾಡ್ಕೊಳ್ಳಿ.
ಆ ಭಾಷೆ. ಮೂಡೆ ಎಕ್ಕಡ್ದು ಉಂಡದ ಮೂಡೆ.
ಅದು ಬೊಕ್ಕುಲ ಬಾಜನ್ ತಕೊಂಡು
ಪಾದ ಸೇವೆಗೆ ಪಾದ ಸೇವೆ.
ತಪ್ಪ ಕೂಡ ಆ ಮೂಲೆ ಬಂದ ಮೂಲೆ.
ಈ ಮೂಲೆ ಮೂಲೆ ಬಂದು ಎದ್ದು ಉಂಡಿಯಾ?
ನಾನು ಚಪ್ಪಲ್ ಮನ್ನ ಪುನಃ ಸತೆ.
ಯಾಕೆಲ್ಲ ರೋಡ್ ಅಂತ ಚೇಂಜ್ ಹೋಗ್ಕ.
ನೀಡುವ.
ಒಲ್ತೊಲ್ತಲ್ ಪುರ. ಒಲ್ತೊಲ್ತು ಪುರ ಲೆಸ ಒಂದಲ್ಲ ಮಾರೆ.
ಏ ಬರ್ತೀರಿ ಹೊಲ್ತಲ್ರಿ.
ಕನ್ನಡ ಭಾಷೆ.
ಯಾರನ್ನ ಇಲ್ಲ ಪುರ ಪೋಪು ಜಾತ ಮಾರೆ ನನ್ನ.
ಕನ್ನಡ ಮಾತಾಡುವ ಹುಡುಗ. ಹಾಯ್ ಗಾಯ್ಸ್, ಈಗ ಬಂದ್ವಿ ನಾವೀಗ.
ಸೋಡಿಗದ್ದೆ.
ಸೋಡಿಗದ್ದೆ. ಆಗ ಇವರು ತೋರಿಸಿದ ಮ್ಯಾಪ್ ತಪ್ಪಂತೆ.
ಮಹಾಸತಿ ಮಹಾಸತಿ.
ಇವರು ತೋರಿಸಿದ ತಪ್ಪು ಸೋಡಿಗದ್ದೆ. ಆದ್ರೆ ಕರೆಕ್ಟ್ ಪ್ಲೇಸ್ ಬಂದ್ವಿ ಈಗ.
ಮೇನ್ ಹಿಂದೆ ತೊಳಿಬೇಕು.
ಬಂದ್ವಿ ಸೋಡಿಗದ್ದೆಗೆ. ಎಲ್ಲ ಹೊರಗೆ ಎಂಟ್ರಾಕ ಒಳ್ಳೆ ದೇವಸ್ಥಾನ ಒಳ್ಳೆ ಉಂಟು.
ಹೆಂಗಸರೆಲ್ಲ ಮುಂದೆ.
ಹೆಂಗಸರಲ್ಲ, ನಾವು ಹುಡುಗಿಯರು.
ಹೆಂಗ ಸರ್ ಮುಂದೆ
ಬಲೆ ಬಣ್ಣ ಅಕ್ಕ ಬಲೆ.
ಏ ನಿಖಿತಕ್ಕ ನಲ್ಲಿದಿಲ್ವಾ? ಅನಂದಕ್ಕ ನಲ್ಲಿದಿಲ್ವಾ? ಪುಣ್ಯ ಅಂತ.
Lungi dance, lungi dance, lungi dance, lungi dance. ಲೆಕ್ಕ ಲೆಕ್ಕ ಲೆಕ್ಕ.
ಬೇಡ, ನಿಲ್ಲು, ಇಲ್ಲ ಫ್ಲಾಪ್ ಆಯ್ತು.
ಕೌಂಟ್ ಮಾಡಿ, ಕೌಂಟ್ ಮಾಡಿ.
ಇನ್ನೊಂದು ಮೆರವಣಿಗೆಯ?
ಎಲ್ಲಿ ಬಂದ್ವಾ?
ಇಲ್ಲಿ ಇಲ್ಲಿ ಇನ್ನೊಂದು.
ಮೆರವಣಿಗೆ ಮೆರವಣಿಗೆ ಹೀಗೆ ಆಡುದಲ್ಲ.
ಗಂಟೆ 8 ಆಯ್ತು ಮಾರೆ. ಊಟಕ್ಕೆ ಬಂದಿದ್ದೇವೆ ಈಗ. ಹೋಗುವ ಒಳಗೆ.
ಹಾ, ಹೋಟೆಲ್ಗೆ ಬಂದ ಕಾರ್ಯಕ್ರಮ ಮುಗಿಸುವ. ಎಂತೆಲ್ಲ ಆರ್ಡರ್ ಮಾಡ್ತೀರಿ?
ಇವಾಗ ಊಟ ಮಾಡುವ, ಆಮೇಲೆ ನೋಡುವ.
ಹಾ.
ಡಕ್ಕೆ ಹೋದದ್ದು ಸಾಂಗ್ ಹೇಳು. ತಕೊಂಡು ಕೂಲಿ ಹೋದ.
ಪೀಸ್ ತೋರ್ಸು. ಇವ್ರದ್ದು ನೋಡಿ. ಇದು ಡಕ್ಕದ್ದು. ಶರಣ್ಯನದ್ದು ಕಮಿಂಗ್. ಎಷ್ಟು ಪೀಸ್ ಉಂಟಾ?
ನಂಗೆ ಬಾಯಿ ಬರುದಿಲ್ಲ.
ಒಂದೊಂದು ತೋರ್ಸು, ತೋರ್ಸು. ಒಂದೊಂದು ತೋರ್ಸು. ನೋಡು ನೋಡು.
ಫುಲ್ಲು ಜೀವನದಲ್ಲಿರುವ ಸರ್ವ ತಿನ್ಬೇಕು.
ಒಟ್ಟಣೆ ಚಾವಾ. ಇಲ್ಲಿ ನೋಡಿ, ಬ್ಯಾಟಿಂಗ್ ಶುರುವಾಗಿ ಆಯ್ತು.
ಆಹಾ, ಬಿರಿಯಾನಿ.
ಕಚ್ಚಿ, ಒಂದು ಪೀಸ್ ಕಚ್ಚಿ.
ಅಲ್ಲಿ ಬರ್ಲಿಲ್ಲ.
ಒಂದು ಪೀಸ್ ಕಚ್ಚಿ.
ನಾನು ಒಂದು ತುತ್ತು ತಿಂತಾ ಇದ್ದೀನಿ. ಹೌದು, ಒಂದು ಪೀಸ್ ತಿಂತಾ ಇದ್ದೀನಿ. ಚಿಕನ್ ಬಿರಿಯಾನಿ ಸಖತ್ತಾಗಿ ಮಾಡಿದ್ದಾರೆ, ಇನ್ನೂ ಬಾಯಿಗೆ ಹಾಕಿಲ್ಲ.
ಅಂಚೆ ಕಮ್ಮಿ ಬಾಟ್ರೆ ಬನ್ನಿ ಸುರು ಕೊಂಚ ಕೈ ಮಾಡ್ಕೊಂಡು.
ಒಂದು ತಿನ್ನು.
ಮತ್ತೆ ಅದು ಬಿಸಿ ಉಂಟು.
ತಿನ್ನ.
ಬಿಸಿ ಉಂಟು ಮಾರ್ರೆ.
ಬಾಯಾಕ.
This guys.
ಒಂದೇ ಸಲಾಡ್ ಮಲ್ಲ salad.
This is biryani piece. Yeah. Biryani look like this. This is lollipop. That is leg piece. Leg piece lollipop.
ದೊಡ್ಡ ಪೀಸ್ ಬರಲಿ.
ನಮ್ದು ನೋಡು ನೋಡು, ನಮ್ದು ನೋಡು.
ತಿನ್ನಿ ತಿನ್ನಿ, ಬಾಯಿಗಿಡಿ.
ಅಂಜನಿಗೆ ನೋಡ್ದ.
ಸೂಪರ್.
ಬಾಯಿಗೆ ಬಾಯಿಗೆ. ಇರು, ಬಾಯಿಗೆ ಇಡ್ತಿಲ್ಲ.
ನಾವೀಗ ಎಲ್ಲ ತಿರುಗಿ ಸಾಧಾರಣ ಮನೆಗೆ ಬಂದ್ವಿ. ಸಾಧಾರಣ ಜನ ಹೋದ್ರು ಕಾಣ್ತಾರ, ಹತ್ತಾರು ಜನ ಹೋದ್ರು. ಕತ್ತಲೆ ಕತ್ತಲೆ ಆಯ್ತು, ಕತ್ತಲೆ. ಗಂಟೆ ಎಷ್ಟಾಯ್ತಾ? ಗಂಟೆ 10 ಆಯ್ತು. ಇನ್ನು ಹೊರಟದ್ದು. ಸಿಗ್ತೇವೆ ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಆಯ್ತಾ? Good night, bye, take care.